ವೀಕ್ಷಕರೇ, ಚೈತ್ರಯಾನಕ್ಕೆ ತಮಗೆಲ್ಲರಿಗೂ ನಲ್ಮೆಯ ಸ್ವಾಗತ. ಇದೊಂದು ಅದ್ಭುತ ಕತೆ ಕೇಳಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧೌಮ್ಯರ ಶಿಷ್ಯ ಉಪಮನ್ಯು ಆಶ್ರಮದ ಹಸುಗಳನ್ನು ಮೇಯಿಸಿಕೊಂಡು ಬರುವ ಜವಾಬ್ದಾರಿ ಆತನದು. ಬೆಳಗಿನಿಂದ ಹಸುಗಳನ್ನು ಮೇಯಿಸಿಕೊಂಡು ಸಂಜೆ ಆಶ್ರಮಕ್ಕೆ ಬಂದು ಕೈ ಮುಗಿದು ನಿಲ್ತಾ ಇದ್ದ. ಒಂದು ದಿನ ಗುರುಗಳು ಅವನನ್ನು ದೃಷ್ಟಿಸಿ ನೋಡಿ, ಉಪಮನ್ಯು, ಏನಪ್ಪ ನೀನು ಇತ್ತೀಚೆಗೆ ಬಹಳ ದಷ್ಟಪುಷ್ಟನಾಗ್ತಾ ಇದ್ದೀಯಾ, ಏನು ಕಾರಣ ಎಂದು ಕೇಳ್ತಾರೆ. ನಂತರ ಒಂದು ಅಪ್ಪಣೆ ಮಾಡ್ತಾರೆ. ಭಿಕ್ಷೆಯಿಂದ ತಂದದ್ದನ್ನು ಗುರುಗಳಾದ ನಮಗೆ ಅರ್ಪಿಸಬೇಕು, ಇದು ಈ ಗುರುಕುಲದ ಧರ್ಮ ಎನ್ನುತ್ತಾರೆ. ಅಪ್ಪಣೆ ಸ್ವಾಮಿ ಎಂದ ಶಿಷ್ಯ. ಅಂದಿನಿಂದ ತಾನು ತಂದ ಭಿಕ್ಷೆಯನ್ನು ಗುರುಗಳ ಮುಂದೆ ಇಟ್ಟು ಅವರಿಂದ ಬರಬಹುದಾದ ಸೂಚನೆಗೆ ಕಾಯ್ತಾ ಇದ್ದ. ಆದರೆ ಆ ಭಿಕ್ಷೆಯನ್ನು ಸಂಪೂರ್ಣವಾಗಿ ಗುರುಗಳು ತೆಗೆದಿಟ್ಟುಕೊಳ್ತಾ ಇದ್ರು. ಉಪಮನ್ಯು ಏನು ಹೇಳದೆ ದನ ಕಾಯಲು ಹೋಗ್ತಾ ಇದ್ದ. ಹಲವು ದಿನ ಕಳೆಯಿತು. ಒಂದು ದಿನ ಗುರುಗಳು, ಉಪಮನ್ಯು, ಏನಯ್ಯ, ತಂದ ಭಿಕ್ಷೆ ಎಲ್ಲ ನನಗೆ ಕೊಡುತ್ತಿದ್ದೀಯಾ, ಆದರೂ ನೀನು ದೃಢಕಾಯನಾಗಿದ್ದೀಯಲ್ಲ, ಇದು ಹೇಗೆ ಸಾಧ್ಯ ಎನ್ನುತ್ತಾರೆ. ಸ್ವಾಮಿ, ಮೊದಲ ಸುತ್ತಿನ ಭಿಕ್ಷೆ ನಿಮಗೆ ಅರ್ಪಿಸಿ ಮತ್ತೆ ಭಿಕ್ಷೆಗೆ ಹೋಗಿ ಅಲ್ಲಿ ಬಂದದ್ದನ್ನು ನಾನು ತಿನ್ನುತ್ತಿದ್ದೇನೆ ಎಂದ ಶಿಷ್ಯ. ಉಪಮನ್ಯು, ಇದು ಸರಿಯಲ್ಲ, ಎರಡನೇ ಬಾರಿ ಭಿಕ್ಷೆಗೆ ಹೋದರೆ ಬೇರೊಬ್ಬನ ಭಿಕ್ಷೆಯನ್ನು ಕಸಿದುಕೊಂಡಂತಾಗುತ್ತದೆ, ಅದು ಅಧರ್ಮ ಎನ್ನುತ್ತಾರೆ. ಉಪಮನ್ಯು ಏನು ಬೇಸರ ಪಟ್ಟುಕೊಳ್ಳದೆ ಮಾಮೂಲಿನಂತೆ ದನಗಳನ್ನು ಮೇಯಿಸಿಕೊಂಡು ಬರ್ತಾ ಇದ್ದ. ಬಂದ ನಂತರ ಗುರುಗಳಿಗೆ ನಮಸ್ಕಾರ ಮಾಡಿ ಮುಂದಿನ ಸೂಚನೆಗೆ ಕಾಯ್ದು ನಿಲ್ತಾ ಇದ್ದ. ಹೀಗೆ ಹಲವು ದಿನ ನಡೆಯುತ್ತೆ. ಅವನ ದೇಹ ಚೆನ್ನಾಗಿಯೇ ಇತ್ತು. ಇದನ್ನು ಕಂಡು ಉಪಮನ್ಯು, ಮೊದಲ ಭಿಕ್ಷೆ ನನಗೆ ಕೊಟ್ಟು ಬಿಡುತ್ತೀಯಾ, ಎರಡನೇ ಭಿಕ್ಷೆಗೆ ಈಗ ನೀನು ಹೋಗ್ತಾ ಇಲ್ಲ, ಆದರೂ ನೀನು ದೃಢಕಾಯನಾಗಿದ್ದೀಯಲ್ಲ, ಇದು ಹೇಗೆ ಎಂದು ಗುರುಗಳು ಕೇಳುತ್ತಾರೆ. ಅದಕ್ಕೆ ಉಪಮನ್ಯು, ಸ್ವಾಮಿ, ನಾನು ಹಾಲು ಕರೆದ ನಂತರ ಅದರಲ್ಲಿ ಸ್ವಲ್ಪ ಭಾಗವನ್ನು ಕುಡಿಯುತ್ತಿದ್ದೇನೆ ಎನ್ನುತ್ತಾನೆ. ಗುರುಗಳು, ಉಪಮನ್ಯು, ಇದು ಅನಾಚಾರ, ಹಾಲು ಆಶ್ರಮಕ್ಕೆ ಸೇರಿದ್ದು, ನೀನು ಅದನ್ನು ಕುಡಿಯಬಾರದು ಎನ್ನುತ್ತಾರೆ. ಸುಮಾರು 15-20 ದಿನ ಕಳೆಯುತ್ತೆ. ಆದರೂ ಉಪಮನ್ಯು ಇದ್ದಂತೆಯೇ ಬಲವಾಗಿದ್ದ. ಗುರುಗಳಿಗೆ ಆಶ್ಚರ್ಯವಾಯಿತು. ಏನಯ್ಯ ಉಪಮನ್ಯು, ನೀನು ಹಾಲು ಕುಡಿಯುತ್ತಿಲ್ಲ, ಆದರೂ ಹಾಗೆ ಇದ್ದೀಯಲ್ಲ ಎನ್ನುತ್ತಾರೆ. ನಿಜ ಗುರುಗಳೇ, ಹಸಿವು ತಾಳಲಾರದೆ ಕರುಗಳು ಹಾಲು ಕುಡಿಯುವಾಗ ಅವುಗಳ ಬಾಯಿಯಿಂದ ಬರುವ ಹಾಲು ತೊಟ್ಟುಗಳು, ನೊರೆ ಮುಂತಾದವನ್ನು ಸಂಗ್ರಹಿಸಿ ಕುಡಿಯುತ್ತಿದ್ದೆ ಎನ್ನುತ್ತಾನೆ. ಉಪಮನ್ಯು, ಛೇ, ಕರುಗಳು ನಿನ್ನ ಮೇಲಿನ ಕರುಣೆಯಿಂದ ತಾವು ಹಾಲು ಕುಡಿಯುವಾಗ ದವಡೆಯಿಂದ ನಿನಗಾಗಿ ಹಾಲು ಸುರಿಸುತ್ತಿರಬಹುದು, ಇದರಿಂದ ಪಾಪ ಆ ಕರುಗಳ ಹಾಲನ್ನು ನೀನು ಕಸಿದಂತಾಗುವುದಿಲ್ಲವೇ ಎಂದರು ಗುರುಗಳು. ಉಪಮನ್ಯು ಸರಿ ಸ್ವಾಮಿ ಎಂದೆಷ್ಟೇ ಹೇಳಿದ. ಮಾಮೂಲಿನಂತೆ ಹಸುಗಳನ್ನು ಕರೆದುಕೊಂಡು ಅರಣ್ಯದಲ್ಲಿ ಮೇಯಿಸಲು ಹೋದ. ಹಸಿವು ಜಾಸ್ತಿಯಾಗಿತ್ತು. ತಡೆಯಲಾರದೆ ಅಲ್ಲಿದ್ದ ಒಂದು ಎಕ್ಕದ ಗಿಡ ನೋಡಿ ಅದರ ಎಲೆಗಳನ್ನು ಅಗಿದು ತಿಂದೇ ಬಿಟ್ಟ. ಅತಿಕ್ಷಾರ ಕಹಿಗಳಿಂದ ಕೂಡಿದ ಎಕ್ಕದ ಎಲೆ ಪ್ರಭಾವದಿಂದ ಅವನ ಕಣ್ಣುಗಳು ಸಂಜೆ ಹೊತ್ತಿಗೆ ಕ್ರಮೇಣ ಕುರುಡಾಗುತ್ತವೆ.
ಆಗುತ್ತವೆ. ಅಲೆದಾಡುತ್ತಾ ನೀರಿಲ್ಲದ ಬಾವಿಯಲ್ಲಿ ಬಿದ್ದು ಬಿಡ್ತಾನೆ. ಸಂಜೆಯಾದರೂ ಉಪಮನ್ಯು ಆಶ್ರಮಕ್ಕೆ ಬರಲಿಲ್ಲ. ಹಸುಗಳು ತಾವಾಗಿಯೇ ಬಂದು ಸೇರಿಬಿಟ್ಟಿದ್ದವು. ಗುರುಗಳಿಗೆ ಗಾಬರಿಯಾಯಿತು. ಅವನ ಆಹಾರಗಳನ್ನೆಲ್ಲ ನಿಷೇಧಿಸಿದ್ದರಿಂದ ಬಹುಶಃ ಅವನು ಆಶ್ರಮ ಬಿಟ್ಟು ಹೊರಟು ಹೋಗಿರಬಹುದೆಂಬ ಸಂದೇಹ ಬರುತ್ತೆ. ಅವನನ್ನು ಹುಡುಕುತ್ತಾ ಅರಣ್ಯಕ್ಕೆ ಬರ್ತಾರೆ. ಎಲ್ಲಿ ಹುಡುಕಿದರೂ ಪತ್ತೆಯಿಲ್ಲ. ಕೊನೆಗೆ ಹಾಳು ಬಾವಿಯಲ್ಲಿ ಅವನು ಬಿದ್ದಿರುವುದು ಗಮನಕ್ಕೆ ಬಂತು. ನೀನು ಏಕೆ ಬಾವಿಯಲ್ಲಿ ಬಿದ್ದೆ ಎಂದು ಅವನನ್ನು ಗುರುಗಳು ಕೇಳಲು ಉಪಮನ್ಯು ನಡೆದ ವಿಷಯವನ್ನು ವಿವರಿಸ್ತಾನೆ. ಗುರುಗಳಿಗೆ ಬಹುವಾದ ದುಃಖವಾಗುತ್ತೆ. ಕೂಡಲೇ ಅವನಿಗೆ ಅಲ್ಲಿಂದಲೇ ಅಶ್ವಿನಿ ದೇವತೆಗಳ ಸ್ತೋತ್ರವನ್ನು ಉಪದೇಶಿಸಿ ಭಕ್ತಿಯಿಂದ ಆ ಸ್ತೋತ್ರವನ್ನು ಪಠಿಸಲು ಹೇಳುತ್ತಾರೆ. ಉಪಮನ್ಯು ಭಕ್ತಿಯಿಂದ ಆ ಅಶ್ವಿನಿ ದೇವತೆಗಳನ್ನು ವಿಧ ವಿಧವಾಗಿ ಪ್ರಾರ್ಥಿಸಲು ಅಶ್ವಿನಿ ದೇವತೆಗಳು ಪ್ರಸನ್ನರಾಗಿ ಪ್ರತ್ಯಕ್ಷರಾಗ್ತಾರೆ. ಅವರು, ಮಗು, ನಿನ್ನ ಭಕ್ತಿಗೆ ಮೆಚ್ಚಿದ್ದೇವೆ, ನಿನಗೆ ಈ ಪ್ರಸಾದ ಕೊಡುತ್ತೇವೆ, ಇದನ್ನು ತಿನ್ನು, ನಿನ್ನ ಕಣ್ಣುಗಳು ಸರಿ ಹೋಗುತ್ತವೆ ಎನ್ನುತ್ತಾರೆ. ಆದರೆ ಆ ಭಕ್ತ ಶಿರೋಮಣಿ ಶಿಷ್ಯನು, ದೇವತೆಗಳೇ, ನಾನು ಯಾವುದೇ ಲಭ್ಯವಾದ ವಸ್ತುವನ್ನು ನನ್ನ ಗುರುಗಳಿಗೆ ಅರ್ಪಿಸದೆ ತಿನ್ನೋದಿಲ್ಲ ಎನ್ನುತ್ತಾನೆ. ಅವನ ಅಂಧತ್ವವನ್ನು ನಿವಾರಿಸಿ ಆಶೀರ್ವಾದ ಮಾಡಿ ಅವರು ಅದೃಶ್ಯರಾಗ್ತಾರೆ. ಉಪಮನ್ಯು ಸಾಹಸಪಟ್ಟು ಬಾವಿಯಿಂದ ಮೇಲೆ ಬಂದು ಅಶ್ವಿನಿ ದೇವತೆಗಳು ನೀಡಿದ ಪ್ರಸಾದವನ್ನು ಗುರುಗಳಿಗೆ ಅರ್ಪಿಸ್ತಾನೆ. ಗುರುಗಳು ಶಿಷ್ಯನನ್ನ ತಪ್ಪಿ ಆಶೀರ್ವದಿಸಿ ಗುರುಧಾಮಕ್ಕೆ ಕರೆದೊಯ್ತಾರೆ. ಇದರ ಅರ್ಥ, ನಾವು ಅದೆಷ್ಟೇ ಕಷ್ಟದಲ್ಲಿದ್ದರೂ ವಚನವನ್ನು ಉಲ್ಲಂಘನೆ ಮಾಡಬಾರ್ದು. ನಾವು ನಮ್ಮ ವಚನವನ್ನು ಪಾಲನೆ ಮಾಡಬೇಕು ಹೊರತು ವಚನವನ್ನು ತಪ್ಪಿ ಭ್ರಷ್ಟರಾಗಬಾರದು. ನೋವು ನಲಿವು ಅದೇನೇ ಇರಲಿ, ನಾವು ಅದನ್ನು ಎದುರಿಸಿಕೊಂಡು ಹೋಗಬೇಕು. ಒಂದಲ್ಲ ಒಂದು ದಿನ ನಮ್ಮ ಪ್ರಾಮಾಣಿಕತೆಗೆ ಗೆಲುವು ಸಿಕ್ಕೇ ಸಿಗುತ್ತೆ. ಒಂದಲ್ಲ ಒಂದು ದಿನ ಮತ್ತೊಬ್ಬರಿಗೆ ನಮ್ಮ ಬೆಲೆ ಅರ್ಥವಾಗಿಯೇ ಆಗುತ್ತೆ. ಈ ಕತೆ ನಿಮಗೆ ಇಷ್ಟ ಆದರೆ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಆದಷ್ಟು ಜನರಿಗೆ ಶೇರ್ ಮಾಡಿ.